ನೋಡಿ, ತುಂಬ ದಿನ ಆದಮೇಲೆ ಪೇಟೆಗೆ ಹೋಗ್ತಾ ಇದ್ದೀನಿ. ತುಂಬ ದಿನನೇ ಆಯಿತು ಪೇಟೆಗೆ. ಇಲ್ಲಿ ಇವತ್ತು ಸಾಮಾನು ತೊಗೊಂಬಂದೆ. ಏನೇನು ತಂದಿದ್ದೀನಿ ಅಂತೇಳಿ ತೋರಿಸ್ತೇನೆ. ನೋಡಿ, ಎಷ್ಟು ಸಂತೆ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಅಮಾವಾಸ್ಯೆ, ನಾಗರ ಪಂಚಮಿ ಅಮಾವಾಸ್ಯೆ ಫ್ರೆಂಡ್ಸ. ನಾವು ನಾಗರ ಪಂಚಮಿ ಅಂದರೆ ಇವತ್ತು ಒಬ್ಬಟ್ಟು ಮಾಡ್ತೀವಿ, ನೈವೇದ್ಯ ಹಿಡ್ದೇವೆ ದೇವರಿಗೆ. ನಾವು ಭೀಮ್ನ ಅಮಾವಾಸ್ಯೆ, ಈ ಗಂಡನ ಪೂಜೆ ಅದು ಯಾವುದೂ ಮಾಡಲ್ಲ. ಅಂದರೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಡೆ ಇದು ಸಂಪ್ರದಾಯ ಇಲ್ಲ. ಈಗೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಈಗ ಮದುವೆ ಆದವರೆಲ್ಲ. ನಾವು ಇಲ್ಲ, ನಮ್ಮ ಮನೇಲಿ ತಾಯಿ ಮನೆ ಕಡೆನೂ ಇಲ್ಲ, ಗಂಡ ಮನೆಗೆ ಬಂದ ಮೇಲೂ ಈ ಕಡೆ ನಮ್ಮ ಅತ್ತೆ ಅಂದರೆ ಏನು ಹೇಳಿಲ್ಲ, ಇಷ್ಟು ದಿನ ಮಾಡಿಲ್ಲ, ಈಗ ಹೊಸದಂತೂ ಮಾಡೋಕ್ಕಾಗಲ್ಲ, ನಾವು ಮಾಡಿಲ್ಲ ಫ್ರೆಂಡ್ಸ. ಇವತ್ತು ಅಮಾವಾಸ್ಯೆ, ನಾನು ಬೇಳೆ ಏನು ಹಾಕಲಿಲ್ಲ, ಯಾಕಂದರೆ ನಾಳೆ ಗೌರಿ ಪೂಜೆ, ಶ್ರಾವಣ ಶುಕ್ರವಾರ, ಫಸ್ಟ್ನೇ ಶುಕ್ರವಾರ ಅಲ್ಲ, ನಾಳೆ ಕೂಡ ಮಾಡಬೇಕು, ಇವತ್ತು ಕೂಡ ಮಾಡಬೇಕು. ತಿನ್ನುವವರು ಯಾರಿಲ್ಲ, ಹಾಗಾಗಿ ಬೇಡ. ಮತ್ತು ಊರಲ್ಲಿ ಆದರೆ ಎಲ್ಲ ಕಡೆ ನೈವೇದ್ಯ ಕೊಡ್ತೀವಿ, ಇಲ್ಲಿ ನೈವೇದ್ಯ ಕೈ ಮಾಡಿಬಿಡ್ತೇವೆ ದೇವರಿಗೆ, ಆದರೆ ನಾವೇ ತಿನ್ನಬೇಕಲ್ಲ, ಅದು ಕೂಡ ಜಾಸ್ತಿ ಆಗುತ್ತೆ ಅಂಥೇಳಿ ಏನೂ ಮಾಡ್ತಾಯಿಲ್ಲ ಇವತ್ತು. ನಾನು ಪೂಜೆ ಅದು ಸಿಂಪಲ್ಲಾಗಿ ನೋಡಿ, ಈ ಥರ ಸಿಂಪಲ್ ಪೂಜೆ ಮಾಡಿದ್ದೇನೆ ಇಷ್ಟು. ಇಲ್ಲಿ ಏನು ಮಾಡಿದೆ ಅಂದರೆ, ಇಲ್ಲಿ ನೋಡಿ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿಯಲ್ಲಿ ಸ್ವಲ್ಪ ಕಡಲೆಬೇಳೆನ ಮಿಕ್ಸ್ ಮಾಡಿದ್ದೇನೆ. ಇದನ್ನೀಗ ಅನ್ನ ಮಾಡಿ ನೈವೇದ್ಯ ಹಿಡಿದ್ಬಿಡ್ತೀನಿ ನಾನು ದೇವರಿಗೆ. ಇಷ್ಟೇ. ನಾಳೆಗೆ ಏನೈತಿ, ಸ್ವಲ್ಪ ಬೇಳೆ ಹಾಕಿ ಕರ್ಜಿಕಾಯಿ ಒಬ್ಬಟ್ಟಾರೆ ಮಾಡಿ ಇದನ್ನು ಮಾಡ್ತೀನಿ ಫ್ರೆಂಡ್ಸ. ಈಗ ಅನ್ನ ಅಂತೂ ಮಾಡ್ತೀನಿ. ಇಲ್ಲಿ ಸಾಂಬಾರು ಕೂಡ ಇದೆ, ಕುದೀತಾ ಇದೆ ಸಾಂಬಾರು. ಸ್ವಲ್ಪ ಲೇಟ್ ಆಯಿತು ಎಲ್ಲ ಮನೆ ಕ್ಲೀನ್ ಮಾಡುವಷ್ಟರಲ್ಲಿ ನನಗೆ. ಎಲ್ಲ ಮನೆ ಅಂದರೆ ಫುಲ್ಲು ಮನೆ ಕ್ಲೀನ್ ಮಾಡಿ ಇವತ್ತು ಕಸ ಗುಡಿಸಿ ಒರೆಸಿ ಕ್ಲೀನ್ ಮಾಡಿದೆ. ಸ್ವಲ್ಪ ಲೇಟ್ ಆಯಿತು, 11 ಗಂಟೆ ಮೇಲೇ ಆಗಿದೆ ಈಗ ಟೈಮ್. ನೋಡಿ, ಇಲ್ಲೆಲ್ಲ ಜಾಡಿಸಿ ಹಾಸಬೇಕು, ಎಲ್ಲ ಜಾಡಿಸಿಟ್ಟಿದ್ದೀನಿ. ಬೆಳಗ್ಗೆ ಎಲ್ಲ ಇಲ್ಲಿ ಕ್ವಾಟಡಿ ಇದು ಎಲ್ಲ ಕ್ಲೀನ್ ಮಾಡಿದೆ, ಮಾಡಿ ಮನೆ ಒರೆಸಿದ್ದೇನೆ. ಬಟ್ಟೆ ಸ್ವಲ್ಪ ಇಲ್ಲಿ ಹಾಕಿದ್ದೇನೆ, ಇನ್ನೂ ಬಟ್ಟೆ ತೊಳಿಬೇಕು, ಇವು ನಿನ್ನೆದ್ದು ಬಟ್ಟೆ ತೊಳಿಬೇಕು, ಆರಿರುವಂಥದ್ದು ಅಲ್ಲಿ ಎತ್ತಿಟ್ಟಿದ್ದೇನೆ, ಅವೆಲ್ಲ ಮಡಚಿ ತೆಗೆದಿಡ್ಬೇಕು ಈಗ. ಎಲ್ಲ ಇಷ್ಟ ಆಗಿದೆ ಈಗ ಕೆಲಸ. ಹೊರಗಡೆ ಅಂತೂ ಮಳೆನೇ ಬಿಟ್ಟಿಲ್ಲ, ಫುಲ್ಲು ಮಳೆ. ಎಂಥ ಮಳೆ ಗೊತ್ತಾ ಇವತ್ತು ನೋಡಿ, ಈಗಲೂ ಇದೆ ಮಳೆ. ದೀಪ ಹಚ್ಚಿ ತುಳಸಿ ದೀಪ ಅಂತೂ ಇಲ್ಲೇ ಇದೆ, ದೀಪ ಇದೆ ನೋಡಿ ಅದರೊಳಗಡೆ. ಹಾಗಾಗಿ ಫ್ರೆಂಡ್ಸ, ಈಗ ನಾನು ಸ್ವಲ್ಪ ತಿಂಡಿ ತಿಂದು ಈಗ ಬಟ್ಟೆ ಪಾತ್ರೆ ಮಾಡ್ತೀನಿ. ಇದನ್ನು ಸ್ವಲ್ಪ ಅನ್ನ ಮಾಡಿ ನೈವೇದ್ಯ ಹಿಡಿದ್ಬಿಡ್ತೀನಿ ಈಗ.
ಏನಾದರೂ ರೆಸಿಪಿ ಮಾಡ್ಕೋತೀನಿ. ನಾಳೆ ನನಗೆ ಮಾಡಲಿಕ್ಕಾಗಲ್ಲ, ಇವತ್ತು ಒಂದು ಅಥವಾ ಎರಡು ರೆಸಿಪಿ ಮಾಡ್ತೀನಿ. ನೋಡಿ, ತುಂಬ ದಿನ ಆದಮೇಲೆ ಪೇಟೆಗೆ ಹೋಗ್ತಾ ಇದ್ದೀನಿ. ತುಂಬ ದಿನನೇ ಆಯಿತು ಪೇಟೆಗೆ ಹೋಗೋದೇನೆ. ಮಳೆ ಒಂದಿತ್ತಲ್ಲ ಫ್ರೆಂಡ್ಸ, ಇವತ್ತು ಹೊಂಟೀವಿ. ನಿನ್ನೆ ಹೋಗ್ಬೇಕಂತೇಳಿ ರೆಡಿ ಇದ್ದೀವಿ, ಮಳೆ ಬಿಡಲಿಲ್ಲ. ಇವತ್ತು ಕೂಡ ಹೊಂಟೀವಿ. ಯಪ್ಪ, ಹೊಲಲ್ಲಿ ಅದು ನೀರು ಹರಿತಾ ಇದೆ ಮನೆ ಮುಂದೆ. ಆ ಕಡೆಗಂತೂ ಹೋಗ್ಲಿಕ್ಕಾಗಲ್ಲ ಇನ್ನು. ಯಜಮಾನ್ರು ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳಲ್ಲ, ಇಲ್ಲ ಯಜಮಾನ್ರು ಇಲ್ಲಿ ನಿಂತಿದ್ದಾರೆ. ಯಜಮಾನ್ರು ಇಲ್ಲಿ ನಿಂತಿದ್ದಾರೆ. ಯಾವ ಥರ ಆಗಿದೆ ನಮ್ಮ ಮನೆ ಹತ್ರ, ಮಣ್ಣು ತಂದು ಹಾಕಿದ್ರಲ್ಲ, ನೀರು ನೋಡಿ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಅಲ್ಲ ರೀ. ಇಲ್ಲೇ ಹತ್ಲೇನ್ರಿ? ಸಾವ್ಕಾಸ್ ನೋಡ್ರಿ. ನೋಡಿ ಫ್ರೆಂಡ್ಸ, ಬೆಳಗ್ಗೆ ಇವತ್ತೇನು ಮಾಡಿಲ್ಲ. ಬೆಳಗ್ಗೆ ಸ್ವಲ್ಪ ಇದಕ್ಕೆ ಹೋಗಿದ್ವಿ, ಉಡುಪಿಗೆ ಹೋಗಿದ್ವಿ. ಸಾಮಾನು ತೊಗೊಂಡು ಅಲ್ಲಿ ಇಟ್ಟೀನಿ, ಏನೋ ಬಿಚ್ಚೇ ಇಲ್ಲ. ಇವರು ಕಾಲೇಜಿಂದ ಬಂದರು, ಚಹಾ ಮಾಡಿದ್ನಿ. ನೋಡಿ, ತಲೆ ಬಿಟ್ಕೊಂಡು ಕೂದಲೆಲ್ಲ ಬಿಚ್ಕೊಂಡು ಚಹಾ ಕುಡಿತಾ ಇದ್ದಾರೆ. ಚಹಾ ಬಿಸ್ಕೆಟ್ ಅದು ಕಾಲೇಜಲ್ಲಿ ಕೊಟ್ಟಿದ್ರಂತೆ ಅವಳಿಗೆ ಬಿಸ್ಕೆಟ್. ಚಹಾದಾಗ ಎದ್ಕೊಂಡು ತಿಂತ ಇದ್ದಾಳೆ. ನೀವೇನು ತಿನ್ನತ್ತೀರಿ? ಹಾಂ,
ಅದು ಗುಜರಾತದ ಒಂದು ಸ್ವೀಟ್.
ಸ್ವೀಟ್ ಕೊಟ್ಟವ್ರು ಫ್ರೆಂಡ್ಸ್. ಯಜಮಾನ್ರು ಚಪ್ಪೆ ಆಗಿದ್ದಾರೆ, ಹುಷಾರಿಲ್ಲ ಸ್ವಲ್ಪ, ಕಾಲು ನೋವಾಗಿದೆ ಅವರಿಗೆ ಮಳೆಗೆ ಅಲ್ಲ ರೀ. ಈಗ ಫ್ರೆಂಡ್ಸ, ಇಲ್ಲೊಂದು ರೆಸಿಪಿ ಮಾಡೋದಕ್ಕೆ ಎಲ್ಲ ಕಟ್ ಮಾಡ್ಕೊಂಡಿದ್ದೇನೆ. ಇದು ಸಾಮಾನು ಆಮೇಲೆ ತೆಗಿತೇನೆ, ತೋರಿಸ್ತೇನೆ ಏನೇನು ತಂದಿದ್ದೇನೆ ಅಂಥೇಳಿ. ಕರೆಂಟ್ ಹಾಕ್ಕೋಬೇಕು ಮೊದಲಿಗೆ, ಕರೆಂಟ್ ಹಾಕಬೇಕು. ನೋಡಿ, ಇಲ್ಲಿ ಸ್ವಲ್ಪ ಸಾಮಾನು ಮೆಕ್ಕೆಜೋಳ ಇತ್ತು, ಮೆಕ್ಕೆಜೋಳದ್ದೊಂದು ವಡೆ ಮಾಡ್ಬೇಕಂಥೇಳಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇದು ತಂದಿದ್ದೆ, ಪೇಟೆಯಿಂದ ಬರುವಾಗ ಅಮ್ಮಾರ ಮನೆಗೆ ಹೋಗಿದ್ದೆ, ಲಿಂಬೆ ಎಲೆ ತಂದಿದ್ದೆ. ಲಿಂಬೆ ಎಲೆ ಹಾಕಿ ಚಹಾ ಮಾಡಿದ್ದೆ, ಅದಕ್ಕಾಗಿ ಚಹಾ ಕುಡ್ದೀವಿ. ಈಗ ಇದು ಒಂದು ರೆಸಿಪಿ ಮಾಡ್ತೀನಿ ಬೇಗ ಬೇಗ. ಇದೊಂದು ಪಟ್ ಪಟ್ ಅಂಥೇಳಿ ಕಟ್ ಮಾಡಿಟ್ಟಿದ್ದೇನೆ, ಮಿಕ್ಸಿ ಮಾಡ್ಕೊಂಡು ಮಾಡ್ಕೊಂಡು ಬಿಡೋದು ಫ್ರೆಂಡ್ಸ್. ಇಲ್ಲಿ ಇವತ್ತೊಂದು ಡಿಫ್ರೆಂಟ್ ಆಗಿದೆ, ಇದು ಬೇರೆ ಥರನೇ. ಮುಸ್ಕಿನ ಜೋಳ ಅಂತ ಹೇಳ್ತೀವಿ, ಮೆಕ್ಕೆಜೋಳ ಅಂತೀವಿ, ಗೊಂಜಾಳ ತಿನಿ ಅಂತೀವಿ, ಯಾವುದಾದ್ರೂ ಅನ್ಬೋದು. ಅದ್ರದ್ದು ನಾನು ಇಲ್ಲಿಗ ವಡ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಬೇರೆ ರೀತಿ ಮಾಡಿದ್ದೆ ವಡ, ಇದು ಬೇರೆ ರೀತಿ. ಇದೊಂಥರ ತುಂಬಾ ಚೆನ್ನಾಗಿದೆ. ನೋಡಿ, ನಮ್ಮ ಮೊನ್ನೆ ಊರಿಂದ ಬರುವಾಗ ಇದು ಇನ್ನು ಮಿಕ್ಸಿ ಇದಕ್ಕೆ ಹಾಕಿಟ್ಟಿದೆ, ಫ್ರಿಜ್ಜಲ್ಲಿ ಇಟ್ಟಿದೆ. ತುಂಬಾ ಚೆನ್ನಾಗಿರ್ತವೆ ಈ ಥರ. ಓ, ಎಣ್ಣೆ ಶ್ರೇಯಮ್ಮ, ಬಿಸಿ ಬಿಸಿ ಎಣ್ಣೆ ಸಿಡಿತು ಕೈ. ನೋಡಿ, ಹಾಕಬೇಕಾದ್ರೆ ಎಣ್ಣೆ ಸಿಡಿತಾ ಇದೆ ಫ್ರೆಂಡ್ಸ್.
ನೋಡಿ, ಈ ಥರ ಈಗ ಹಾಕಿದ್ದೀನಿ ಇದೆಲ್ಲ ಇಲ್ಲಿ ತೋರಿಸಿ. ಅಲ್ಲಿ ಮೇಲೆ ತಿರುಗಿಸ್ಕೋಬೇಕಾಗತ್ತೆ ಅದನ್ನು. ಒಂದು 2 ನಿಮಿಷ ಆದಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರ್ ಇದೆ ನೋಡಿ. ನಾನು ಆಲ್ರೆಡಿ ಇಲ್ಲಿ ಮಾಡಿದ್ದೇನೆ, ಈಗ ಸರ್ವ್ ಮಾಡಿ ತೋರಿಸ್ಬೇಕು. ನೋಡಿ, ಬಿಸಿ ಬಿಸಿ ಎಣ್ಣೆ ಕೈ ಸಿಡಿದು ಬಿಡುತ್ತೆ ನೋಡಿ. ಮೇಲ್ಗಡೆ ಗರಿ ಗರಿ, ಒಳಗಡೆ ಸಾಫ್ಟಾಗಿ ಚೆನ್ನಾಗಿ ಬಂದಿದ್ದಾವೆ. ಜೋಳದ್ದು ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ನಿಮಗೆ ಟೇಸ್ಟ್ ಮಾಡಿ ಕೂಡ ಹೇಳ್ತಾಳೆ ಶ್ರೇಯಮ್ಮ ಇದ್ದಾಳೆ, ಅವ್ರ ಪಪ್ಪನೂ ಇದ್ದಾರೆ. ನೋಡೋಣ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ 2 ಮೆಕ್ಕೆಜೋಳನ ಈ ಥರ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. 2 ಮೆಕ್ಕೆಜೋಳನ ಈಗ ಇದರದ್ದು ಒಂದು ವಡಾ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ 1 ಇಂಚಷ್ಟು ಹಸಿ ಶುಂಠಿ, 2 ಮೆಕ್ಕೆಜೋಳ ಬಿಡಿಸಿಟ್ಟಿದ್ದೇನೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು. ಇದನ್ನೀಗ ಮಿಕ್ಸಿ ಮಾಡ್ಕೋತೇನೆ. ನೋಡಿ, ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಶುಂಠಿ, ಹಾಗೆ ಇದಕ್ಕೆ ಮೆಕ್ಕೆಜೋಳ. ಮೆಕ್ಕೆಜೋಳನ ಇಲ್ಲಿ ನೀರು ಅದು ಏನು ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ಇದನ್ನು ರುಬ್ಕೋಬೇಕಾಗತ್ತೆ. ನೀರು ಹಾಕದೇ ರುಬ್ಬಬೇಕು. ತರಿ ತರಿಯಾಗಿ, ನೈಸಾಗೆಲ್ಲ ಒಂದು ಸ್ವಲ್ಪ ತರಿ ತರಿ ಆದರೆ ಸಾಕು. ನೋಡಿ, ಈ ಥರ ಇಷ್ಟಾದರೆ ಸಾಕು. ನೋಡಿ, ಉಳಿದಿರುವಂಥದ್ದು ಕೂಡ ನಾನಿಲ್ಲಿ ರುಬ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ರುಬ್ಬಿ ಇಟ್ಕೊಂಡೆ ಫ್ರೆಂಡ್ಸ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮೇನಾಗಿ ಬೇಕಾಗಿರೋದು ಇದಕ್ಕೆ ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಬೇಕೇ ಬೇಕು, ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆ ಇದಕ್ಕೆ ಸ್ವಲ್ಪ ಕಾಳು ಕೂಡ ಇಟ್ಟಿದ್ದೆ ನಾನು. ಕಾಳು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಮಿಡ್ಲಲ್ಲಿ ಕಾಳು ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಮಗೆ ಬೇಕಂದರೆ ಗರಂ ಮಸಾಲೆ ಅದು ನಿಮಗೆ ಬೇಕನ್ಸಿದರೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಯಾವುದನ್ನು ಆ್ಯಡ್ ಮಾಡ್ತಾಯಿಲ್ಲ. ಇದಕ್ಕೆ ಒಂದು ಬೊಟ್ಟು ನೀರು ಕೂಡ ಸೇರಿಸ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗಿದು ಈರುಳ್ಳಿದೆಲ್ಲ ನೀರು ಬಿಡುತ್ತೆ, ಸ್ವೀಟ್ ಕಾರ್ನ್ ಕೂಡ ನೀರು ಬಿಡ್ತವೆ. ಈ ಥರ ಈಗ ನೀರು ಬಿಟ್ಟಿದೆಯಲ್ಲ, ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಕಡಲೆ ಹಿಟ್ಟು ಬೇಡ, ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡ್ರೆ ಸಾಕು. ಇದಕ್ಕೆ ನಾನು ಕೂಡ ಈಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ತೇನೆ. ನೋಡಿ, ಈಗ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಇದು ಎಷ್ಟು ಹಿಡಿಯುತ್ತೋ ನೀವು ಅಷ್ಟನ್ನು ಸೇರಿಸ್ಕೊಳ್ಳಿ ಇದಕ್ಕೆ.
ನೋಡಿ, ಈ ಥರ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಿದ ಮೇಲೆ ಎಷ್ಟು ಗಟ್ಟಿಯಾಗಿ ಬಂದಿದೆಯಲ್ಲ. ನಾನೀಗ ಇದನ್ನು ಏನು ಮಾಡ್ತೀನಿ ಅಂದರೆ, ಈಗ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ನೋಡಿ, ನಮಗೆ ಯಾವ ಗಾತ್ರದಲ್ಲಿ ಬೇಕೋ ಉಂಡೆ ಆ ಗಾತ್ರದಲ್ಲಿ ಇಷ್ಟು ಉಂಡೆಗಳನ್ನು ಮಾಡಿ ಎತ್ತಿ ಇಟ್ಕೋತೇನೆ. ಇದೆಲ್ಲವನ್ನು ನಾನೀಗ ನೋಡಿ ಉಂಡೆಗಳನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾಯಲಿ ಚೆನ್ನಾಗಿ. ನೋಡಿ, ಎಣ್ಣೆ ಕೂಡ ಕಾದಿದ್ದೆ. ಇಲ್ಲಿ ಒಂದು ಇದು ಉಳ್ಳೆ ತೊಗೊಂಡಿದ್ದೇನೆ. ಈ ಥರ ಪ್ರೆಸ್ ಮಾಡಬೇಕು. ಇಷ್ಟು ಮಾಡಿದರೆ ಸಾಕು ನಮಗೆ. ಇದೇ ಥರ ಈಗ ಎಲ್ಲ ಮಾಡಿ ಹಾಕ್ತೇನೆ ಇದರೊಳಗಡೆ ಎಣ್ಣೆಯಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತವೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಇದರದ್ದು. ನೀವು ಒಂದು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈ ಮಳೆಗಾಲ ಮಳೆ ಬರುವಾಗ ಒಂದು ಮೆಕ್ಕೆತೆನೆ ತಂದರೆ ಸಾಕು. ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ಈ ಥರ ಮಾಡಿ. ಅಕ್ಕಿ ಹಿಟ್ಟು ಹಾಕಿರ್ತೀವಲ್ಲ, ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬಂದಿರ್ತವೆ ಇವು. ನೋಡಿ, ಹಾಕಿದ ಮೇಲೆ ಒಂದು 2 ನಿಮಿಷ ತಿರುಗಿಸೋದು ಬೇಡ, ಹಾಗೆ ಅದು ಫ್ರೈ ಆಗಲಿ. ನೋಡಿ, ಈಗ ಮೇಲ್ಗಡೆ ಕರೆದ ನಂತರ ಎಷ್ಟು ಚೆನ್ನಾಗಿ ಮೇಲೆ ಬಂದಿದೆ ನೋಡಿ, ಅವೇ ಕಾಣಿಸ್ತಾವ ನಿಮಗೆ? ನೋಡಿ, ಎಷ್ಟು ಚೆನ್ನಾಗಿ ಮೇಲೆ ಬರ್ತಾ ಇದ್ದಾವೆ. ಒಳಗಡೆ ಎಲ್ಲ ಉಬ್ಬಿದಾವೆ, ಮೇಲ್ಗಡೆ ಎಲ್ಲ ಕ್ರಿಸ್ಪಿ, ಒಳಗಡೆ ಎಲ್ಲ. ನೋಡಿ, ಎರಡು ಸೈಡು ಚೆನ್ನಾಗಿ ಕರ್ದಿದ್ದಾವೆ ಈಗ. ನೋಡಿ, ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರ್ತವೆ ತಿನ್ನಲಿಕ್ಕೆ ಅಂತೂ. ನೋಡಿ, ಎಲ್ಲ ಎಣ್ಣೆ ಬಸ್ಕೊಂಡು ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ. ಹಾಗೇನು ತಿನ್ಬೋದು, ಇಲ್ಲಾಂದರೆ ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು. ನಿಮಗೆ ಹೇಗಾಗುತ್ತೋ ಹಾಗೆ ತಿನ್ನಿ. ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ ನಾನೀಗ. ನೋಡಿ, ಮೆಕ್ಕೆಜೋಳದ್ದು ವಡ ಎಷ್ಟು ಚೆನ್ನಾಗಿ ಸೂಪರಾಗಿ ಬಂದಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನೊಂದು ತೋರಿಸ್ತೀನಿ ನಿಮಗೆ. ನೋಡಿ, ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ತುಂಬಾ ಕ್ರಿಸ್ಪಿಯಾಗಿ, ಎಲ್ಲಿ ಏನೂ ಅಂಟಲ್ಲ ಫ್ರೆಂಡ್ಸ, ತುಂಬ ಚೆನ್ನಾಗಿದಾವು. ನೋಡಿ, ಇಲ್ಲಿ ಏನೂ ಇಲ್ಲ, ಅಷ್ಟು ಚೆನ್ನಾಗಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಇವತ್ತು ಸಾಮಾನು ತೊಗೊಂಬಂದೆ.
ಏನೇನು ತಂದಿದ್ದೀನಿ ಅಂತೇಳಿ ತೋರಿಸ್ತೇನೆ ನೋಡಿ. ಇಷ್ಟು ಸಂತೆ ತೊಗೊಂಡಿದ್ದೀನಿ ಫ್ರೆಂಡ್ಸ. ಏನೇನು ತಂದೆ, ಮಾರಿಗೋಲ್ಡು ಬೇಕಿತ್ತು, ಧನುಷ್ ಬರಾಮಿದ್ದ ಶಾಲೆಗೆ ಕೊಡಲಿಕ್ಕೆ. ಅದಕ್ಕೆ ಇದು ರಿಲಯನ್ಸಲ್ಲಿ ತೊಗೊಂಬಂದೆ ನಾನು ಮಾರಿಗೋಲ್ಡು. ಇದು ಕಂಡೆನ್ಸ್ ಮಿಲ್ಕ್ ತೊಗೊಂಡೆ, 200 ಗ್ರಾಮ್ ಕಂಡೆನ್ಸ್ ಮಿಲ್ಕು. ಹಾಗೆ ಇದು buy one get one free gulab jamun, ಹಬ್ಬ ಬಂದಿದೆಯಲ್ಲ ಹಬ್ಬಕ್ಕಂಥೇಳಿ. ಇದು ಮಸಾಲೆ ಪೌಡರ್ ತೊಗೊಂಡೆ. ಇದು ಬಿರಿಯಾನಿ ಮಸಾಲೆ. ನಾವೇನು ಚಿಕನ್ ಅದು ತಿನ್ನಲ್ಲ, ಆದರೆ ಇದೇ ಚೆನ್ನಾಗಿರುತ್ತೆ ಅಂತ ಕೊಟ್ಟರು ಅವರು. ನಾವು ವೆಜ್ಜಿಗೆ ಅದು ವೆಜ್ ಬಿರಿಯಾನಿ ಅದು ಮಾಡಿದರೆ ಹಾಕ್ಲಿಕ್ಕೆ ಬರುತ್ತೆ ಅಂತೇಳಿ ತೊಗೊಂಬಂದೆ. ಇದು ಕರಿಕಾಳು ಮೆಣಸು, ಗರಂ ಮಸಾಲೆ, ಪಾನಿಪುರಿ ಮಸಾಲೆ, ಇದು ಕೊರಿಂಡರ್ ಅಂದರೆ ಧನಿಯಾ ಪೌಡರು, ಇದು ಚಾಟ್ ಮಸಾಲೆ ಖಾಲಿಗಿತ್ತು ಫ್ರೆಂಡ್ಸ್, ಗೇರು ಬೀಜ ಇರಲಿಲ್ಲ. ಹಾಗೆ ಪುಟಾಣಿ ಒಂದು ಅರ್ಧ ಕೆಜಿಯಷ್ಟು. ಇದು ಗ್ಲಾಸ್ ಕ್ಲೀನರ್ ಕಿಟಕಿಗೆ ಅಂಥೇಳಿ ತೊಗೊಂಬಂದೆ. ಮತ್ತು ಜೀರಿಗೆ ಇವನ್ ತರಬೇಕಂದೆ ಫ್ರೆಂಡ್ಸ, ಖಾಲಿಗಿದ್ದವು ಕೂಡ. ಏನಪ್ಪ ಅಂದರೆ ಓಂಕಾಳು ನಮ್ಮ ದೊಡ್ಡವರು ಹೊಲ್ದಾಗ ಬೆಳೆದಿದ್ರು, ಕೊಟ್ಟಿದ್ರು, ಅದಕ್ಕೆ ಬಿಟ್ಟೆ. ಮತ್ತು ಇದು ಇಡ್ಲಿ ಅಕ್ಕಿ, ಕಡಲೆಬೇಳೆ, ಅವಲಕ್ಕಿ, ಸೋಡಾ ಪುಡಿ ಇರಲಿಲ್ಲ, ಸೋಡಾ ಪುಡಿ ಒಂದೇ ಪ್ಯಾಕೆಟ್ ಎಣ್ಣೆ ತೊಗೊಂಡಿವಿ. ಇಡ್ಲಿ ಅಕ್ಕಿ, ಸಕ್ಕರೆ, ಅವಲಕ್ಕಿ, ಇಲ್ಲಿ ಬೆಲ್ಲ. ಇದು ಬಿರಿಯಾನಿ ಅಕ್ಕಿ ತೊಗೊಂಡೆ ಇದು ರಿಲಯನ್ಸಲ್ಲಿ. ಇಷ್ಟು ತೊಗೊಂಡೆ. ಇದರೊಟ್ಟಿಗೆ ಇದೊಂದು ಮ್ಯಾಟ್ ತೊಗೊಂಡ್ವಿ, ಮ್ಯಾಟ್ ಬೇಕಾಗಿತ್ತು, ಇದೊಂದು ಮ್ಯಾಟ್ ತೊಗೊಂಡಿನಿ. ಹಾಗೆ ಮತ್ತೆ ನೋಡಿ ಯಜಮಾನ್ರು ರೇನ್ ಕೋಟ್ ತಂದಿದ್ದಾರೆ ಒಂದು ಸೆಟ್. ಮತ್ತು ಪ್ಯಾಂಟು ಶರ್ಟ್ ಇದ್ದು ತೊಗೊಂಡಿದ್ದಾರೆ ಯಜಮಾನ್ರು. ಇದಿಷ್ಟು ಸಾಮಾನು ತೊಗೊಂಡಿದ್ದೀನಿ. ಈಗ ಎತ್ತಿಟ್ಕೊಂಡ್ಬಿಡ್ತೀನಿ. ಇದೆಲ್ಲ ಎಲ್ಲೆಲ್ಲಿ ಇಟ್ಕೋಬೇಕು ಇಟ್ಕೋತೀನಿ. ಎಷ್ಟು ಚಂದ ಮಾಡಿ ಕೂತಿದ್ದಾರೆ ನೋಡಿ ಇವರು. ಇದೆಲ್ಲ ಸಾಮಾನು ಎತ್ತಿಡೋನು ಬರಲಿ ಮೇಡಮರ್, ಇಡುವಂತೆ ನೋಡಿ. ಇವೆಲ್ಲ ಈಗ ಎತ್ತಿಟ್ಕೋಬೇಕು ಫ್ರೆಂಡ್ಸ. ಬೆಳಗ್ಗೆ ಇದನ್ನು ಕ್ಲೀನ್ ಮಾಡಿ ಡಬ್ಬಿಗೆ ಹಾಕೋತೇನೆ. ಸ್ವಲ್ಪ ಸಣ್ಣ ಸಣ್ಣ ಡಬ್ಬಿದೆಲ್ಲ ಇದಕ್ಕೆ ಹಾಕಿ ಎಷ್ಟಾಗುತ್ತೋ ಅಷ್ಟನ್ನು ಹಾಕಿ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಇದು ಬಾಸುಮತಿ ರೈಸ್ ಅಲ್ಲ, ಬಿರಿಯಾನಿ ರೈಸ್ ತಂದಿದ್ದೀನಿ. ಬಾಸುಮತಿ ಆದರೆ ಎಷ್ಟಿದೆ ಗೊತ್ತಿಲ್ಲ, ಇದು 87 ರೂಪಾಯಿ ಕೆಜಿ ಅಂತೆ ಬಿರಿಯಾನಿ ರೈಸು. ಉದ್ದ ಇದೆ ಕಾಳು ರಿಲಯನ್ಸಲ್ಲಿ. ಹಾಗಾಗಿ ಈಗಷ್ಟು ಈಗ ಎತ್ತಿಟ್ಕೊಂಡ್ಬಿಡ್ತೀನಿ ಎಲ್ಲ.